ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾನು ನಮ್ಮ ಅಪ್ಪ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳ್ತೀನಿ. ಸೊ ತುಂಬ ಜನ ನನ್ನ ಕಮೆಂಟ್ ಕೇಳಿದ್ರಿ, ಮಗು ದತ್ತು ತಗೊಳ್ಳೋದು ಹೇಗೆ, ನನಗೂ ಒಂದು ಮಗುನ ದತ್ತು ಕೊಡಿಸ್ಕೊಡಿ ಅಂತಲೂ ಕೂಡ ಕಮೆಂಟ್ ಹಾಕಿದ್ರಿ. ಸೊ ಆ ಕಮೆಂಟ್ಗೆ ಉತ್ತರ ಮಾಡ್ತಾ ಇವತ್ತು ಅಪ್ಪನ ಜೊತೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಪ್ಪ ಹಾಗೆ ತರಕಾರಿ ಹೆಚ್ಚುತ್ತಾ ಇದ್ದಾರೆ, ಹಾಗೆ ವಿಡಿಯೋ ಮಾಡಿ ಮಾಡೋಣ ಅಂತ ಇವಾಗ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅಪ್ಪ ಅಪ್ಪಗೆ ಇವಾಗ ಕ್ವಶನ್ ಕೇಳ್ತೀನಿ, ನೀವು ಕೇಳಿರೋ ಕ್ವಶನ್ನೇ ಕೇಳ್ತೀನಿ. ಅಂದರೆ ನಾ ಈಗ ಎಲ್ಲರೂ ಏನು ಕೇಳ್ತಿದ್ದಾರೆ ಗೊತ್ತಪ್ಪ, ಮಗುನ ಹೇಗೆ ದತ್ತು ತಗೊಳ್ಳೋದು, ಹೆಂಗೆ ಅದು ಪ್ರೊಸೀಜರ್ ಏನು ಅಂದರೆ, ಮಗು ದತ್ತು ತಗೊಬೇಕು ಅಂತ ಅವ್ರಿಗೆ ಇಷ್ಟ ಇದೆ, ಬಟ್ಟು ಹೇಗೆ ಅವ್ರಿಗೆ ದಾರಿ ಗೊತ್ತಿಲ್ಲ, ಹೇಗೆ ಹೋಗೋದು ಹೇಗೆ ತಗೊಳ್ಳೋದು ಅನ್ನೋದು ಗೊತ್ತಿಲ್ಲ. ಹಾಗೆ ಮಗುನೂ ಕೂಡ ದತ್ತು ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಹೇಗೆ ಮಗುನ ದತ್ತು ತಗೊಳ್ಳೋದು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮಗು ದತ್ತು ತಗೊಳ್ಳೋದ್ರ ಬಗ್ಗೆ ಮಾಹಿತಿ ಕೊಡಿ.
ಮೊದಲು ಗಂಡ ಹೆಂಡತಿಯಲ್ಲಿ ಒಂದು ಒಪ್ಪಂದ ಆಗಬೇಕು. ಮಾನಸಿಕವಾಗಿ ದೈಹಿಕವಾಗಿ ಎಲ್ಲನೂ ಸಿದ್ಧತೆ ಮಾಡಿಕೊಂಡು ನನಗೆ ಮಗು ಬೇಕೇ ಬೇಕು ಅನ್ನೋ ಇದ್ದಿದ್ದರೆ ಒಂದು ಸಮಾಜದ ದೃಷ್ಟಿಯಲ್ಲಿ ಬಂಜೆ ಅನ್ನಿಸ್ಕೊಳ್ಳೋ ಬದಲು ಒಂದು ಮಗುನ ಸಾಕಿ ಅದಕ್ಕೊಂದು ಜೀವನ ಕೊಡೋ ಕೊಡೋದು ಮನುಷ್ಯನ ಸಹಜವಾದ ಗುಣ. ಅದಕ್ಕೆ ಕೆಲವರಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋರು ಇರ್ಬೋದು, ಮಗು ಆಕಸ್ಮಿಕವಾಗಿ ತಪ್ಪಿಸ್ಕೊಂಡೂ ಇರ್ಬೋದು. ಇಂತಹ ಮಕ್ಕಳನ್ನ ಸರ್ಕಾರದವರು ಇದು ಸಾಕಿ ಟ್ರಸ್ಟ್ ಮೂಲಕನೂ ಸಾಕ್ತಾ ಇರುವಂತಹ ಒಂದು ಅನೇಕ ಉದಾಹರಣೆಗಳಲ್ಲೂ ಕೇಳಿ ತಿಳ್ಕೊಂಡು ನಾವು ಸಮಾಜ ಸೇವಾ ಇಲಾಖೆಯಿಂದ, ಅಂದರೆ ಕರ್ನಾಟಕದ ಸಮಾಜ ಸೇವಾ ಇಲಾಖೆಯಿಂದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಅಂತಾರೆ, ಅದನ್ನು ಆ ಡಿಪಾರ್ಟ್ಮೆಂಟಿಗೆ ನಾವು ಒಂದು ಅರ್ಜಿನ ಸಲ್ಲಿಸಬೇಕು. ನಾವು ಯಾವ ಡಿಸ್ಟಿಕ್ಕಲ್ಲಿರ್ತೀವೋ ಆ ಡಿಸ್ಟಿಕ್ನಲ್ಲಿರುವಂತಹ ಸಮಾಜ ಸೇವೆ ಇಲಾಖೆಯ ಬ್ರಾಂಚ್ಗೆ ಒಂದು ನಮ್ಗೆ ಈ ಥರ ಒಂದು ಮಗು ಬೇಕಾಗಿದೆ, ನಮಗೆ ದೈಹಿಕವಾಗಿ ಮತ್ತು ಸ ಮಾನಸಿಕವಾಗಿ ಸ್ವಲ್ಪ ಸಮಸ್ಯೆಗಳಿದ್ದಿದ್ದರಿಂದ ನಮಗೆ ಮಗು ಆಗದೇ ಇರೋ ಕಾರಣಕ್ಕಾಗಿ ನಮಗೆ ಸ ನಮ್ಮ ಮನಸ್ಪೂರ್ವಕವಾಗಿ ಆತ್ಮಪೂರ್ವಕವಾಗಿ ದಯ ದೇವರ ದಯದಿಂದ ನಮಗೊಂದು ಮಗು ಸಿಕ್ಕಿದರೆ ನಮಗೆಷ್ಟೋ ಆತ್ಮೀಯತೆ ಮತ್ತು ಸಮಾಜದಲ್ಲಿ ಒಳ್ಳೆಯ ಒಂದು ಇದು ಹೆಸರೂ ಸಹ ಸಿಗುತ್ತೆ. ಜೊತೆಗೆ ಒಂದು ಮಗುವಿಗೆ ಜೀವನ ಕೊಟ್ಟವಲ್ಲ ಅಂತ ಹೇಳಿ ಒಂದು ಸಂತೋಷ ಆದರೆ, ಇನ್ನೊಂದು ನಮ್ಮನ್ನು ನೋಡಿಕೊಳ್ಳುತ್ತಾ ಇರುವಂತಹ ಒಂದು ಆನಂದವನ್ನು ಕೊಡುವಂತಹ ಒಂದು ಮಗು ನಮಗೆ ಸಿಗುತ್ತಲ್ಲ ಅಂತ ಹೇಳಿ ಸಂತೋಷ ಪಡ್ಬೋದು. ಇದಿಷ್ಟು ಒಂದು ಉದಾ ಇದು ನಾನು ತಂದಿದ್ದು ಮಗುನ ಫಸ್ಟು ನನಗೆ ಒಬ್ಬ ನರ್ಸು ಗೈಡೆನ್ಸ್ ಮಾಡಿದ್ರು. ಈ ಥರ ಮಗುನ ಸಮಾಜ ಸೇವಾ ಇಲಾಖೆಯಿಂದ ನಾವು ಪಡಿಬೋದು ಅಂತ ಹೇಳಿ ನಾವು ಚಿಂತಾಮಣಿಯಲ್ಲಿದ್ದಾಗ ಒಂದು ಸಲಹೆ ಕೊಟ್ಟರು. ನಾವು ಅದರ ಪ್ರಕಾರ ಅದನ್ನು ಹುಡ್ಕೊಂಡು ಹೋಗಿ ನಾವು ಆವಾಗ ಆರ್ ಟಿ ನಗರದಲ್ಲಿದ್ದಂತಹ ಒಂದು ಸಮಾಜ ಸೇವಾ ಇಲಾಖೆ ಬ್ರಾಂಚ್ ಅಲ್ಲಿ ನಮಗೆ ಇಲ್ಲಿಗೆ ಹೋಗೋದಕ್ಕೆ ಒಂದು ಅವಕಾಶ ಕೊಟ್ಟರು. ಅವರು ಅನೇಕ ಪ್ರಶ್ನೆಗಳು ಕೇಳಿದ್ರು ಈ ಮಗುಗೆ ಸಂಬಂಧಪಟ್ಟಿದ್ದು. ನಂತರ ನಾವು ಎಲ್ಲ ವಿಚಾರಗಳನ್ನು ತಿಳಿಸಿ ಅವರ ಹೇಳದಂಥ ರೀತಿಯಲ್ಲಿ ಅವರು ಕೊಟ್ಟಂಥ ಗೈಡೆನ್ಸ್ ಏನಿದೆ ಅದರ ಪ್ರಕಾರ ನಾವು ಸಿದ್ಧತೆ ಮಾಡಿಕೊಂಡು ಮೊದಲು ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಆಗಬೇಕು. ಸೈಕಾಲಜಿ ಜ ಜಿಯಾಲಜಿ ಸಾರಿ ಈ ಇದರಿಂದ
ಸೈಕಾಲಜಿನ ಮಗು ತ್ರ ತಜ್ಞರಿಂದ, ಹ್ಞೂ,
ಅಲ್ಲಲ್ಲ ಮಗು ಆಗೋದಿಲ್ಲ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಕೊಟ್ಟರು ಅವರು.
ಡಾಕ್ಟರಿಂದ ಹ್ಞೂ
ಫಸ್ಟ್ ಅದನ್ನು ಒಂದು ಡಾಕ್ಟ್ರಿಂದ ಸಲಹೆ ಪ ಫಸ್ಟ್ ಒಂದು ಇದು ಮಾಡ್ಕೊಳ್ಳಿ, ಟೆಸ್ಟಿಂಗ್ ಮಾಡಿ ಆ ರಿಪೋರ್ಟು ಅಟ್ಯಾಚ್ ಮಾಡ್ಕೊಳ್ಳಿ.
ಸರ್ಟಿಫಿಕೇಟ್ ತಗೋಬೇಕು.
ಎರಡನೇದು, ಇವರಿಗೆ ಮಗು ಕೊಡ್ಬೋದು ಅಂತ ಹೇಳಿ ಸಮಾಜದಲ್ಲಿರುವಂಥ ಒಂದು ಇಬ್ಬರು ಗಣ್ಯ ವ್ಯಕ್ತಿಗಳಿಂದ ಇವರು ಕೊಟ್ಟರೆ ಚೆನ್ನಾಗಿ ಸಾಕ್ತಾರೆ, ಸಲಹೆ ಇದು ಮಾಡ್ತಾರೆ, ಮಗುಗಾಗಿ ದುಡಿತಾರೆ ಅನ್ನೋ ಒಂದು ಭಾವನೆಯನ್ನು ಇರುವಂಥ ವ್ಯಕ್ತಿಯಿಂದ ಒಂದು ಅಪ್ಲಿಕೇಶನ್ ಫಾರಮ್ಮು ಕೊಡಬೇಕಾಗಿ ಬರುತ್ತೆ, ಒಂದು ಅರ್ಜಿ. ನಂತರ ಈ ಇದನ್ನ ಪ್ರಕಾರವಾಗಿ ಸಮಾಜ ಇಲಾಖೆಗೆ ನಾವು ಸಬ್ಮಿಟ್ ಮಾಡಿದ್ವು. ಮತ್ತು ಅವರು ಒಂದು ಹೇಳಿದ್ರು, ನೀವು ನೀವು ಒಂದು ದಿವಸ ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಮನೆಗೆ ಭೇಟಿ ಕೊಡ್ತೀವಿ, ನಿಮ್ಮದೆಲ್ಲ ನೋಡಿ ನೀವು ಕೊಟ್ಟಿರುವಂಥ ಆಧಾರದ ಮೇಲೆ ಏನೇನು ಮಾಹಿತಿ ಇದೆ ಆ ಮಾಹಿತಿ ಎಲ್ಲನೂ ಸರಿಯಾಗಿದೆಯೇ ಇಲ್ಲವೇ ಅಂತ ನಾನಾ ರೀತಿ ಪ್ರಶ್ನೆಗಳನ್ನು ಪರೀಕ್ಷೆ ಮಾಡಿ ನಮಗೆ ಕೊಡುವಂತಹ ಒಂದು ಸನ್ನಿವೇಶವನ್ನು ಅವರು ಹೇಳಿದರು. ನಂತರ ನಮ್ಮ ನಾವಿದ್ದಂತಹ ಇದರಲ್ಲಿ ನಮ್ಮ ಮಿಸಸ್ಗೆ ಪೂರ್ತಿಯಾಗಿ ಕಾ ಇದರಿಂದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೋಲಾರದಿಂದ ಬಂದಂತಹ ಮುಖ್ಯ ಅಧಿಕಾರಿಗಳು ನಮ್ಮ ಮನೆಗೆ ಬರೋ ಮುಂಚೆನೇ ಕಾಲೇಜಿಗೆ ಹೋದರು. ಅವರು ನಾವು ಕೊಟ್ಟಂಥ ವಿಳಾಸಕ್ಕೆ ಅಲ್ಲಿ ಎಲ್ಲ ಪರೀಕ್ಷೆ ಮಾಡಿ ಅಲ್ಲಿ ಪ್ರಿನ್ಸಿಪಾಲು ಸಹ ನಮ್ಮ ಮಗು ತರೋದಕ್ಕೆ ಯಾವ ಅಭ್ಯಂತರ ಇಲ್ಲ, ನಮ್ಮ ಮಗುನೇ ಸಹ ಕೊಡ್ತೀವಿ ಅಂದಾಗ ಅವರು ಒಂದು ಮಾತು ಹೇಳಿದ್ರು. ಪ್ರಿನ್ಸಿಪಾಲು ನಮ್ಮ ಮಿಸ್ಸಸ್ ಹೇಳಿದ್ರಂತೆ, ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಇಲ್ಲ, ತಂದೆ ತಾಯಿ ಇರೋ ಮಕ್ಕಳನ್ನ ತಂದು ಸಾಕೋದಕ್ಕಿಂತನೂ ತಂದೆ ತಾಯಿ ಇಲ್ಲದಂತಹ ಮಕ್ಕಳನ್ನು ಸಾಕೋದ್ರಲ್ಲಿ ಅರ್ಥ ಇದೆ, ಭಗವಂತನ ಒಂದು ಪೂಜೆ ಇದೆ ಅಂತ ಹೇಳಿದ್ರು. ಆ ಪ್ರಕಾರ ಅವರ ಮುಖ್ಯ ಅಧಿಕಾರಿಗಳು ನಮ್ಮ ಸೀದಾ ನಮ್ಮ ಮನೆಗೆ ಬಂದರು. ಚಿಂತಾಮಣಿಯಲ್ಲಿದ್ದಾಗ, ಬಾಡಿಗೆ ಮನೆಯಲ್ಲಿದ್ದಾಗ ನಮ್ಮ ಮನೆಗೆ ಬಂದರು. ಅವರು ಸಹ ಎಲ್ಲ ರೀತಿಯ ಪ್ರಶ್ನೆಗಳು ಕೇಳಿ ಸ್ವಲ್ಪ ಹೊತ್ತು ನಾನು ಸಾಯಂಕಾಲ ಮತ್ತೆ ಬರ್ತೇನೆ ಅಂತ ಹೇಳಿ ಹೊರಟೋದ್ರು. ಮತ್ತೆ ಸಾಯಂಕಾಲ ಬಂದರು. ಬಂದು ಅನೇಕ ರೀತಿಯ ವಿಚಾರ ವಿನಿಮಯ ಮಾಡಿದ್ರು. ನಂತರ ಆಯಿತು ಅಂತ ಹೇಳಿ, ಯಾಕೆಂದರೆ ಇದು ಬೆಂಗಳೂರಲ್ಲಿರುವ ಆರ್ ಟಿ ನಗರಕ್ಕೂ ಕೋಲಾರಕ್ಕೂ ಏನು ಸಂಬಂಧ ಅಂದರೆ, ನಾವು ಇದ್ದಿದ್ದು ಕೋ ಕೋ ಚಿಂತಾಮಣಿಯಲ್ಲಿ, ಕೋಲಾರದ ಒಂದು ವಿಭಾಗದಲ್ಲಿ, ಆ ಬ್ರಾಂಚಿಂದ ಆ ಬ್ರಾಂಚಿಗೆ ಹೋಗಬೇಕಾಗಿ ಬಂತು.
ಸೊ ಅಲ್ಲಿಗೆ ಇನ್ಫಾರ್ಮೇಷನ್ನು ಅಲ್ಲಿ ನೇರವಾಗಿದ್ದರೆ ಅವರೇ ಬರ್ತಾಯಿದ್ರಂತೆ. ಅದರ ಬದಲು ನಮ್ಮ ಕೋಲಾರ ಸಮಾಜ ಸೇವಾ ಇಲಾಖೆಗೆ ರೆಫರೆನ್ಸ್ ಮಾಡಿ ಮಾಹಿತಿ ತರಿಸ್ಕೊಂಡಾದಮೇಲೆ ಅವರು ನೆಕ್ಸ್ಟ್ ಹೇಳಿದ್ರು, ಒಂದೇ ಮಗುನ ನೀವು ನೋಡಬೇಕು, ಆ ಮಗು ನಿಮ್ಗೆ ಇಷ್ಟವಾದರೆ ಇರ್ಸ್ಕೋಬೋದು, ಕಷ್ಟವಾದರೆ ಬೇರೆ ಮಗುಗೆ ಆಫರ್ ಕೊಡ್ಬೋದು ಅಂತ ಹೇಳಿ ಹೇಳಿದ್ರು. ಯಾಕೆ ಎಲ್ಲ ಮಕ್ಕಳನ್ನು ತರಿಸಿ ಅವು ಮಾ ಮಾನಸಿಕವಾಗಿ ನೋವು ತಿನ್ನಬಾರ್ದು ಅನ್ನೋ ಉದ್ದೇಶಕ್ಕೆ ಇರಬಹುದೇನೋ ಅಂತ ನಾನು ಗ್ರಹಿಸ್ತೇನೆ. ಒಂದು ಈ ಮಗುನ ತಂದಾಗ ನಾವು ಒಂದೇ ಮಗುನ ನಾವು ನೋಡಿದ್ದು, ಯಾ ಎರಡನೇ ಮಗು ನಾವು ಯಾವುದೂ ನೋಡೋಕ್ಕೆ ಹೋಗಿರಲಿಲ್ಲ. ನಮ್ಮ ಮಿಸಸ್ಗೆ ಅದು ಆನಂದವಾಗಿ ತಂದಂತಹ ಒಂದು ಸನ್ನಿವೇಶ, ನನ್ನ ತಾಯ್ತನ ಸಿಗುತ್ತಲ್ಲ ಅಂತಂದು ಹೇಳಿ ಒಂದು ಭಾವನೆಯಿಂದ ಆ ಮಗುನೇ ಆರಿಸ್ಕೊಂಡು ನಾವು ಮೊದಲನೇ ಹೆಣ್ಣು ಮಗುವೇ ಬೇಕು ಅಂತ ಹೇಳಿದ್ದು. ನಮಗೆ ಗಂಡು ಮಗು ಬೇಡ, ನಮಗೆ ಒಂದು ಹೆಣ್ಣು ಮಗು ಇರಲಿ ಅನ್ನೋ ಮನೋಭಾವನೆಯಲ್ಲೇ ನಾವು ಅವ್ರಿಗೆ ತಿಳಿಸಿದ್ವು. ಅದೇ ಪ್ರಕಾರ ಇದು ಮಾಡಿದ್ರು. ಸೊ ಆವಾಗ ಸೊ ನಮಗೆ ರೆಫರ್ ಮಾಡಿದ್ರು. ನಾವು ಒಬ್ಬ ಲಾಯರ್ನ ಹಿಡ್ಕೊಂಡು ನಮ್ಮ ಮನೆಗೆ ಆ ಸಂಬಂಧ ಮಗುನ ಕೊಡುವಂಥ ಅಧಿಕಾರಿಗಳು ಮತ್ತೆ ಬಂದರು. ಅಲ್ಲಿಂದ ಬೆಂಗಳೂರಲ್ಲಿರುವಂಥ ನಾವು ಮನೆ ಕಟ್ಟಿದಂಥ ಒಂದು ಸನ್ನಿವೇಶದಲ್ಲಿ ಅಲ್ಲಿಗೆ ಬಂದು ವಿಸಿಟ್ ಮಾಡಿ ನಮಗೆ ಮಗು ಕೊಡ್ಬೋದು ಅಂತ ಹೇಳಿ ನಮಗೆ ಇದು ಇದು ಮಾಡಿದ್ರು. ಎಲ್ಲ ಸೆಲೆಕ್ಷನ್ ಆಯಿತು. ಈಗ ಕಾನೂನು ಚೌಕಟ್ಟಿನಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡಿಕೊಟ್ರು, ಅವರು ಮಾಡಿದ್ರು. ಅದನ್ನು ರೆಫರೆನ್ಸ್ ಮಾಡಿ ಕೋ ಕೋರ್ಟಿಗೆ ಇದು ಮೇ ಹಾಲ್ ಕೋರ್ಟಿಗೆ ನಮ್ಮನ್ನು ಇದು ಮಾಡಿದ್ರು. ಅಲ್ಲಿ ಬಂದು ಕೇಳಿದರು. ನಮ್ಮ ಮಿಸ್ಸಸ್ಸು ನಾವು ಇಬ್ಬರು ಹೋಗಿ ಸಿಗ್ನೇಚರ್ ಮಾಡಿ ಅವ್ರು ಹೇಳಿದ ಪ್ರಕಾರ ನಾವು ಸಾಕ್ತೇವೆ ಅಂತಂದು ಹೇಳಿ ಆ ಮಗುನ ದತ್ತವಾಗಿ ತೆಗೆದುಕೊಂಡ್ರು. ಇದು ಪ್ರೋಸೆಸ್. ನಂತರ ದೊಮ್ಮಲೂರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಾವು ನಮ್ಮ ಮಗುನ ರಿಜಿಸ್ಟರ್ ಮಾಡಿಸಿದ್ದೀವಿ. ಈ ಥರ ಕಾನೂನು ಚೌಕಟ್ಟಿನಲ್ಲಿ ಯಾವಾಗ ಹೋದರೂ ಸಹ ನಾವು ಸೇಫಾಗೂ ಇರ್ತೀವಿ, ಮತ್ತು ನಾಳೆ ಬರುವಂಥ ಸಮಸ್ಯೆಗಳನ್ನ ಎದುರಿಸೋ. ಇವಾಗ ನಮ್ಮ ಬಂಧು ಬಳಗದವರಾಗಲಿ ಯಾರಿಗೂ ಅದನ್ನು ಕೇಳೋ ಹಕ್ಕು ಇಲ್ಲ. ಮತ್ತು ಅವ್ರಿಗೆ ಅವಳಿಗೆ ಸಿಗುವಂಥ ಸೌಲಭ್ಯಗಳು, ಭಗವಂತ ಕೊಡುವಂಥ ಸೌಲಭ್ಯಗಳಲ್ಲಿ ಭಾಗ ಬೇಕು ಅಂತ ಕೇಳೋ ಅಧಿಕಾರವೂ ಯಾರಿಗೂ ಇರಲ್ಲ. ಈ ರೀತಿಯಲ್ಲಿ ನೀವು ಸಹ ಯಾವುದೇ ಒಂದು ಮಗುನ ಪಡಿಬೇಕಾದ್ರೆ ನಿಮಗೆ ಬೇಕಾದ ರೀತಿಯಲ್ಲಿ ಹತ್ತಿರದಲ್ಲಿರುವಂತಹ ಸ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟನ್ನು ಅಲ್ಲಿ ಹೋಗಿ ಅಧಿಕಾರಿಗಳನ್ನ ಅಥವಾ ಅಲ್ಲಿರುವಂಥ ಯಾವ ಒಬ್ಬ ಅಧಿಕಾರಿನ ಕೇಳಿದ್ರು ಸಹ ಸಲಹೆ ಎಲ್ಲವನ್ನೂ ಕೊಡ್ತಾರೆ. ಅದನ್ನು ನೀವು ಸ್ವೀಕರಿಸಿ ನಿಮ್ಮ ಅಲ್ಲಿ ಹೇಳಿದ ಪ್ರಕಾರವಾಗಿ ನೀವು ಸ್ವೀಕರಿಸ್ಬೋದು. ನಮಸ್ಕಾರ.
ಸೊ ಕೆಲವು ಕ್ವಶನ್ನು, ಕೆಲವರು ಏನು ಮಾಡ್ತಾರೆ ಅಂದರೆ ತುಂಬ ಲೇಟಾಗಿ ಮಗುನ ದತ್ತು ತಗೊಬೇಕು ಅಂದ್ಕೊತಾರೆ. ಸೊ ಏನೇನು ರೂಲ್ಸ್ ಇದೆ ಅನ್ನೋದನ್ನ ಹೇಳ್ಬೇಕು, ಏಜು ಆಗಲಿ.
ಏಜಲ್ಲಿ ನಲವತ್ತು ವರ್ಷ ಒಳಗಡೆ ಇರಬೇಕು.
ಹ್ಞೂ
ನಲವತ್ತು ವರ್ಷದ ನಂತರ ಅವ್ರ ಮಕ್ಕಳು ಯಾರಿಗೂ ಕೊಡೋದಿಲ್ಲ ಸಾಕೋದಕ್ಕೆ. ಯಾಕೆಂದರೆ ನಾವು ಅರವತ್ತು ವರ್ಷಕ್ಕೆ ಬರೋ ಅಷ್ಟೊತ್ತಿಗೆ ಇಪ್ಪತ್ತು ವರ್ಷದ ಮಗ ಆಗಲಿ ಮಗಳಾಗಲಿ ಇರ್ತಾಳೆ. ಅದು ಆರೋಗ್ಯಕರ ದೃಷ್ಟಿಯಿಂದ ಅದು ಏಜ್ ಲಿಮಿಟೇಷನ್ ಕೊಟ್ಟಿದ್ದಾರೆ ಒಂದು. ಎರಡನೇದು, ಡಾಕ್ಟ್ರ್ ಸಲಹೆ ಕೊಟ್ಟಾದ ಮೇಲೆ ಆ ಮ ಅವ್ರಿಗೆ ಮಕ್ಕಳಾಗಲ್ಲ ಅಂದಮೇಲೆ ನಂತರ ನಮ್ಮ ಮಕ್ಕಳು ಆಗುತ್ತೋ ಇಲ್ಲೋ ಅನ್ನೋ ಪ್ರಶ್ನೆಗೆ ಉದ್ಭವ ಆಗಲ್ಲ.
ಎರಡನೇದು. ಮೂರನೇದು, ನಮಗೆ ಸೋರ್ಸ್ ಆಫ್ ಇನ್ಕಮ್, ಆ ಮಗುನ ಸಾಕೋದಕ್ಕೆ ಯಾವ್ಯಾವ ಸೋರ್ಸ್ ಇದೆ ಅಂತೆಲ್ಲ ಮೆನ್ಷನ್ ಮಾಡ್ತೀವಿ. ಆ ಬೇಸಿಸ್ ಮೇಲೆ ಒಂದು ಮಗುನ ಸಾಕೋದಕ್ಕೆ ಯಾವುದೇ ರೀತಿ ಇದಿಲ್ಲ. ಒಂದೇ ಸಲ ಎರಡು ಮಗುನ ಅವರು ಯಾರೂ ಕೊಡೋದೂ ಇಲ್ಲ, ಕೇಳೋಕ್ಕೂ ಆಗಲ್ಲ.
ಹ್ಞೂ ಮತ್ತು ಹೆಲ್ತು ಚೆಕ್ ಮಾಡ್ತಾರೆ.
ಹಾಂ, ಹೇಳ್ತೀನಿ. ಅದು ಡಾಕ್ಟರ್ ಸ ಗೈನಕಾಲಜಿಸ್ಟ್ ಅಂತ ಹೇಳ್ತಾರೆ.
ಹೆಲ್ತ್.
ಸಾಮಾನ್ಯವಾಗಿ ಈ ಗರ್ಭಾವಸ್ಥೆ ಅಥವಾ ಬೇರೆ ಏನಾದ್ರು ಸಹ ಅವ್ರಿಗೆ ಮಕ್ಕಳು ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾಗ, ಅಥವಾ ಮೈ ಇದು ಮೈಕೈ ನೋವು ಈ ಥರ ಇಂಥ ಇರುವಂಥ ಸಂದರ್ಭದಲ್ಲಿ ಅವ್ರಿಗೆ ಆಗಲ್ಲ. ಕೆಲವು ಕಾರಣಗಳಿಂದ ಅದಕ್ಕೆ ಬೇಕಾದಂಥ ಕಾರಣಗಳು ಇದ್ದರೆ ಮಾತ್ರನೇ ಡಾಕ್ಟರ್ ಸಹ ಇದು ಸಹ ರಿಪೋರ್ಟ್ ಇಲ್ಲದೆ ಯಾರಿಗೂ ಮಕ್ಕಳು ಕೊಡೋದಿಲ್ಲ.
ಹ್ಞೂ ಹ್ಞೂ ಮಗು ತಂದಮೇಲೆ ಕೂಡ ಮತ್ತೆ ಐದು ವರ್ಷ ಅವ್ರಿಗೆ ರಿಪೋರ್ಟ್,
ಐದು ವರ್ಷ ಅವ್ರಿಗೆ ಹೇಳೋ ರೀತಿಯಲ್ಲಿ ಆ ಮಗುನ ಹೇಗೆ ಸಾಕ್ತಾ ಇದ್ದೀವಿ ಅಂತ ಅವರು ಯಾವಾಗ ಬೇಕಾದರೂ ವಿಸಿಟ್ ಮಾಡ್ಬೋದು.
ಫೋಟೋ ಅವೆಲ್ಲ ಕೊಡಬೇಕು.
ಪ್ರತಿ ವರ್ಷ ಆ ಮಗು ಫೋಟೋ ಫೋಟೋ ತೆಗೆಸ್ಬೇಕು. ಫೋಟೋ ತೆಗೆಸಿ ಈ ಈ ವರ್ಷದ ಮಗುದು ಅಂತಂದು ಹೇಳಿ ಐದು ವರ್ಷದ ಇದನ್ನು ರಿಪೋರ್ಟನ್ನು ಆ ಟ್ರಸ್ಟಿಗೆ ನಾವು ಕಳಿಸಿದ್ದಾಗಿದೆ.
ಹ್ಞೂ
ಆತ್ಮೀಯರೇ, ಇವತ್ತೇ ಇದಕ್ಕೆ ಸಾಕ್ಷಿ ನನ್ನ ಮಗಳೇ ಇಲ್ಲಿ ಪಕ್ಕದಲ್ಲಿದ್ದಾಳೆ.
ಹ್ಞೂ
ಇದೇ ಮಗುನ ನಾನು ಚಿಕ್ಕ ವಯಸ್ಸಲ್ಲಿ ನಾನು ತಂದು ನಮ್ಮ ಕೈಲಾದ ಮಟ್ಟಿಗೆ ಸಾಕಿ ಇವತ್ತು ಒಂದು ಒಂದು ಮನೆಗೆ ಅಂತ ಸೇರಿಸಿದ್ದೀನಿ. ಅದೇ ಮನೆಯಲ್ಲಿ ನಾನೇ ವಾಸವಾಗಿದ್ದೀನಿ ಇವಾಗ.
ಹ್ಞೂ ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಮಾಹಿತಿ ಇದೆ ನೋಡಿ, ಎಷ್ಟು ಲಾಂಗ್ ಪ್ರೊಸೀಜರ್ ಇದೆಯಲ್ಲ. ನಾವು ಅಂದ್ಕೊಳ್ಳೋಷ್ಟು ಸುಲಭ ಅಲ್ಲ ಒಂದು ಮಗುನ ದತ್ತು ತಗೊಳ್ಳೋದು, ತುಂಬಾ ಕಷ್ಟ ಇದೆ. ಇವಾಗಂತೂ ಇನ್ನೂ ಕಷ್ಟ ಇದೆ, ಯಾಕಂದರೆ ಟೋಕನ್ ತಗೊಂಡು ಮಗುನ ತಗೊಬೇಕಂತ ಇವಾಗ. ಸೊ ತುಂಬ ಪ್ರೊಸೀಜರ್ ಇದೆ. ಸೊ ಇದಕ್ಕೆಲ್ಲ ರೆಡಿ ಇದ್ದರೆ ಮಾತ್ರನೇ ಮಗುನ ದತ್ತು ತಗೊಳ್ಳಿ. ನನ್ನ ಹತ್ರ ಯಾವ ಮಗುನೂ ಇಲ್ಲ, ನನ್ನ ಹತ್ರ ಕೇಳೋಕ್ಕೆ ಹೋಗಬೇಡಿ ನೀವು ಮಗು ದತ್ತು ಕೊಡಿಸ್ಕೊಡಿ ಅಂತ. ಆ ಥರ ನಮ್ಗೆ ಯಾವುದೂ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಯಾವುದು ಆ ಥರ ಮಾಹಿತಿ ಕೊಡಲ್ಲ, ಸುಳ್ಳು ಭರವಸೆಗಳು ಮಾತ್ರ ಕೊಡಲ್ಲ.
ಸುಳ್ಳು ಭರವಸೆಗಳು
ಸೊ ಅಪ್ಪ ಹೇಳ್ದಾಗೆ ನೀವು ಎಲ್ಲಿ ಯಾವ ಜಾಗದಲ್ಲಿ ಮಕ್ಕಳ ಮಕ್ಕಳನ್ನ ಸಾಕ್ತಾ ಇದ್ದಾರೋ ಸರ್ಕಾರದವರು, ಅಲ್ಲೋಗಿ ಮಗು ಬೇಕು ಅಂತ ಅಂದ್ಬಿಟ್ಟು ನೀವು ಅರ್ಜಿ ಸಲ್ಲಿಸಬೇಕು, ಆವಾಗ ಮಗು ಸಿಗುತ್ತೆ. ಸೊ ಅಪ್ಪ ಹೇಳಿದ ಎಲ್ಲದೂ ಫಾಲೋ ಆಗಿ ಸೊ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಸೊ ಅಪ್ಪ ಕೊಟ್ಟಿರೋ ಮಾಹಿತಿ ನಿಮಗೆ ಯೂಸ್ಫುಲ್ ಆಯಿತು ಅನಿಸುತ್ತೆ. ಇನ್ನೇನಾದರೂ ಹೇಳೋದಿದೆಯಾ?
ಇನ್ನೇನಿಲ್ಲಮ್ಮ.
ಸೊ ಇಷ್ಟು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಅಪ್ಪ. ಎಲ್ಲ ಎಲ್ಲ ನೆನ್ಪಿಟ್ಕೊಂಡು ಪ್ರತಿಯೊಂದು ಪ್ರತಿಯೊಂದು ಎಲ್ಲ ಡೀಟೇಲ್ಸು, ಅಡ್ರೆಸ್ಸು ಸಮೇತ ಎಲ್ಲ ಹೇಳಿದ್ದಾರೆ. ಸೊ ನಿಮ್ಗೆ ಇದು ಯೂಸ್ಫುಲ್ ಆಯಿತು ಅನಿಸುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.